ಬಂಧುಗಳೇ, ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ, ನೂತನವಾಗಿ ಧ್ರುವನಾರಾಯಣ ಅವರ ಜಾಗಕ್ಕೆ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರಾಗಿ ನೇಮಕವಾದಂತ ನನ್ನ ಮಿತ್ರ ತನ್ವೀರ್ ಸೇಠ್ ಅವರೇ, ನಮ್ಮ ಶಾಸಕ ಮಂತ್ರಿಗಳಾದಂತ ವೆಂಕಟೇಶ್ ಅವರೇ, ಈಗ ತಾನೇ ಹೊಸದಾಗಿ ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದಂತ ಶಿವಣ್ಣವರೇ, ರಾಜೀವ್ ಅವರೇ, ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತ ಪುಷ್ಪಾರವರೇ, ಧರಮ್ಸೇನ್ ಅವರೇ, ಮೂರ್ತಿ ಅವರೇ, ವಿಜಯ್ ಕುಮಾರ್ ಅವರೇ, ತಿಮ್ಮಯ್ಯನವರೇ, ಶಿವಣ್ಣವರೇ, ಯತೀಂದ್ರ ಅವರೇ, ಲಕ್ಷ್ಮಣ್ ಅವರೇ, ಮರಿಗೌಡ್ರೆ, ಎಲ್ಲ ನಮ್ಮ ಸೂರಜ್ ಹೆಗಡೆ ಅವರೇ, ಎಲ್ಲ ನಮ್ಮ ಹಿರಿಯ ಮುಖಂಡರುಗಳೇ, ಯೂತ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, ಮೇಯರ್ಗಳು, ಹರೀಶ್ ಅವರೇ, ನಮ್ಮ ಅನಿಲ್ ಚಿಕ್ಮಾದೂರ್ ಅವರೇ, ಸೋಮಶೇಖರ್ ಅವರೇ, ಇನ್ನೆಲ್ಲ ಮುಖಂಡರುಗಳೇ, ಕಾರ್ಯಕರ್ತರೇ, ಸ್ನೇಹಿತರೆ, ಇದೊಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ. ನಾನು ನಿನ್ನೆ ಈ ಒಂದು ಯುದ್ಧಕ್ಕೆ, ಧರ್ಮ ಯುದ್ಧಕ್ಕೆ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಅನೇಕ ಧರ್ಮಕ್ಷೇತ್ರಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಪ್ರವಾಸ ಮಾಡಿ ಕುಮಟಾದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಉದ್ದೇಶಿಸಿ ನಮ್ಮ ತನ್ವೀರ್ ಸೇಠ್ ಅವರ ಜವಾಬ್ದಾರಿಯನ್ನ ಅಧಿಕಾರ ಹಸ್ತಾಂತರ ಮಾಡುವಂತ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲೇಬೇಕು ಅಂತೇಳಿ ಬಂದು ಇವತ್ತು ನಮ್ಮ ಅಭ್ಯರ್ಥಿಗಳಂತ ವಿಜಯ್ ಕುಮಾರ್, ನಮ್ಮ ಅಭ್ಯರ್ಥಿಗಳಂತ ನಮ್ಮ ಲಕ್ಷ್ಮಣರವರ ಚುನಾವಣಾ ಪ್ರಚಾರ ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಈ ದೇಶಕ್ಕೆ ಒಂದು ದೊಡ್ಡ ಶಕ್ತಿ, ಪಕ್ಷಕ್ಕೆ ಪಕ್ಷಗಳ ಶಕ್ತಿ ಕಾರ್ಯಕರ್ತರು. ಇವತ್ತು ನಾವೆಲ್ಲ ಸುಮಾರು 24 ಸೀಟ್ ಅನೌನ್ಸ್ ಮಾಡಿದ್ದೇವೆ.
6 ಜನ ಮಹಿಳೆಯರು ಇಡೀ ಕರ್ನಾಟಕ ರಾಜ್ಯದ ರಾಜಕಾರಣದ ಇತಿಹಾಸದಲ್ಲಿ 6 ಜನ ಮಹಿಳೆಯರಿಗೆ ಘೋಷಣೆ ಮಾಡಿದ್ದು ಇದೇ ಮೊದಲನೇ ಬಾರಿಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ನಾನು ನಿಂತಿದ್ದೇನೆ. ನಾನು ಮುಖ್ಯಮಂತ್ರಿಗಳು ಇಬ್ಬರು ಹೋಗಿ ಆ ತಾಯಿ ಚಾಮುಂಡಿಗೆ 2,000 ರೂಪಾಯಿ ಕೊಟ್ಬಿಟ್ಟು ನಮ್ಮ ಗೃಹಲಕ್ಷ್ಮಿ ಯೋಜನೆಯನ್ನ 1,29,00,000 ಮಹಿಳೆಯರಿಗೆ ನೇರವಾಗಿ 5 ವರ್ಷಗಳ ಕಾಲ ಹಣನ ಒಂದೇ ಸತಿ ತಾಯಿ ಚಾಮುಂಡಿಗೆ ತಲುಪಿಸಿ ಇವತ್ತು ನಾವು 1,29,00,000 ಮಹಿಳೆಯರಿಗೆ ಈ ಹಣವನ್ನ ತಲುಪಿಸುವಂತ, ಈ DBT ಮುಖಾಂತರ ತಲುಪಿಸುವಂತ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಇವತ್ತು ನಾವು ಆ ತಾಯಿ ಆಶೀರ್ವಾದವನ್ನ ಪಡೆದು ಈ ಚುನಾವಣೆ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ನಾಡಿನ ದೇವತೆ ಹೋಗಿದ್ದಾರೆ ಮಕ್ಕಳಿಗೆ ದೇವಸ್ಥಾನಕ್ಕೆ ನಾಡಿನ ಹೇಳಿ, ಈ ನಾಡಿನ ದೇವತೆ ನಾವೆಲ್ಲ ಸೇರಿ ಅಲ್ಲಿಂದ ಈ ನಾಡಿನ ಹಬ್ಬ ಕೂಡ ನಾವು ಮಾಡ್ತಾ ಇದ್ದೇವೆ. ಆ ನಾಡಿನ ದೇವತೆ ನಮ್ಗೆ ಆಶೀರ್ವಾದ ಮಾಡೋದಕ್ಕೆ ಇವತ್ತು 136 ಸೀಟನ್ನ ನಿಮ್ಮೆಲ್ಲರ ಪರಿಶ್ರಮದಿಂದ ಗೆದ್ದು ಈ ನಾಡಿನ ಜನತೆಗೆ ನಾವು ಸೇವೆಯನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲ ಗಮನಿಸ್ತಾ ಇದ್ದೀರಿ. ನಾನು ಬೇರೆ ಪಾರ್ಟಿ ಬಗ್ಗೆ ಇನ್ನೊಂದು ಪಾರ್ಟಿ ಬಗ್ಗೆ ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ. ತಾವು ಈ ದೇಶದಲ್ಲಿ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಡಬಲ್ ಇಂಜಿನ್ ಸರ್ಕಾರ ಕಾರ್ಯರೂಪಕ್ಕೆ ತಂದು ಜನರ ಹೃದಯವನ್ನು ಗೆಲ್ಲುವಂತ ಅವಕಾಶ ಇತ್ತು. ಆದರೆ ಅವರ ಆಡಳಿತವನ್ನ, ಅವ್ರು ಮಾಡಿದಂತ ಕೆಲಸ ಕಾರ್ಯಗಳನ್ನ ಜನ ಮೆಚ್ಚಲಿಲ್ಲ. ನಮ್ಮ ಆಡಳಿತ ಏನು ಹಿಂದೆ ಇತ್ತು, ಆ ಆಡಳಿತವನ್ನ ಗಮನಿಸಿ ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಆಡಳಿತಕ್ಕಿಂತ ಉತ್ತಮವಾಗಿ ಆಡಳಿತವನ್ನ ಕೊಟ್ಟಿದೆ ಅಂತೇಳಿ ಗಮನದಲ್ಲಿಟ್ಕೊಂಡು ಇವತ್ತು ಮತ್ತೆ ನಮಗೆ ಅವಕಾಶವನ್ನ ಮಾಡಿಕೊಟ್ರು. ಆ ಅವಕಾಶವನ್ನ ಮಾಡುವಂತ ಸಂದರ್ಭದಲ್ಲಿ ನಾನು, ಸಿದ್ದರಾಮಯ್ಯನವರು ಮತ್ತು ಎಲ್ಲ ನಮ್ಮ ಮುಖಂಡರುಗಳು ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಪ್ರವಾಸವನ್ನು ಮಾಡಿ ಜನರಿಗೆ ಪ್ರಜಾಧ್ವನಿ, ಜನಧ್ವನಿ, ನಮ್ಮ ಕೊರೋನಾ ಸಂದರ್ಭ ಇಂಥ ಅನೇಕ ಸಂದರ್ಭದಲ್ಲಿ ಹೋರಾಟವನ್ನು ಮಾಡಿ ಜನರಿಗೆ ಮನ್ನಡನ್ನು ಮಾಡಿ ನಮ್ಮ ಮೇಲೆ ವಿಶ್ವಾಸ ಇಡಿ, ನಂಬಿಕೆ ಇಡಿ, ನಾವು ನಿಮಗೆ ಉತ್ತಮವಾದಂತಹ ಆಡಳಿತವನ್ನು ಕೊಡ್ತೇವೆ. ಜನ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ, ಉದ್ಯೋಗಗಳಿಂದ ತೊಂದರೆ ಆಗ್ತಾ ಇದೆ, ಬೆಲೆ ಏರಿಕೆ ಇವತ್ತು ನಮ್ಮ ರೈತರು ಸಂಕಟದಲ್ಲಿದ್ದಾರೆ. ಎಲ್ಲ ಕೂಡ ಹೆಣ್ಮಕ್ಳಲ್ಲಿ ಬದುಕಿನಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರಬೇಕಾಗ್ತದೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ನಿಮಗೆ ಶಕ್ತಿಯನ್ನು ತುಂಬುತ್ತೇವೆ ಅಂತ ಹೇಳಿ ನಾವು ಮಾತನ್ನು ಕೊಟ್ಟು ಇವತ್ತು ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ಜಾಗಕ್ಕೆ ಹೋಗಿ ಗಾಂಧಿ ಬಾವಿಯಲ್ಲಿ ನಾನು ಅವರ ಬಿಂದಿಗೆ ನೀರನ್ನು ತೆಗೆದು ಚೆಲ್ಲಿ ಕಸ ಗುಡಿಸಿ ಅಲ್ಲೇ ನಾವು ಈ ಗೃಹ ಜ್ಯೋತಿಯ ಕಾರ್ಯಕ್ರಮವನ್ನ ಅನೌನ್ಸ್ಮೆಂಟ್ ಮಾಡಿದ್ವು. 200 ಯೂನಿಟ್ ವಿದ್ಯುತ್ ಶಕ್ತಿ ಬಹುಶಃ 1,46,00,000 ಕುಟುಂಬದವರು ಇವತ್ತು ಯಾರು ಕೂಡ ಜೀರೋ ಬಿಲ್ ಬರ್ತಾ ಇದೆ. ಗುಲ್ಬರ್ಗದಲ್ಲಿ ಹೋಗಿ ಗುಲ್ಬರ್ಗದಲ್ಲಿ ಖರ್ಗೆ ಅವರ ಕ್ಷೇತ್ರದಲ್ಲಿ 1,46,00,000 ಜನರಿಗೆ ಜೀರೋ ಬಿಲ್ ಪ್ರಾರಂಭ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿತು. ಇವತ್ತು ಬಹುಶಃ ತಾವ್ಯಾರು ಕೂಡ ಇಲ್ಲಿರುವಂತಹ 90% ಜನ ಗ್ರಾಮೀಣ ಪ್ರದೇಶ ಜನ, ಹಳ್ಳಿ ಜನ ಇವತ್ತು 200 ಯೂನಿಟ್ಗಿಂತ ಕಡಿಮೆ ಯಾರು ಉಪಯೋಗಿಸ್ತಾ ಇದೆ ಅವರೆಲ್ಲರೂ ಕೂಡ ಜೀರೋ ಬಿಲ್ ಬರ್ತಾ ಇದೆ ಅಂತೇಳಿ ನಾನಂತ ಮಾತು ಕೊಟ್ಟಿದ್ದೇನೆ. ಇದಲ್ಲದೆ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ನಾನು ಹೆಚ್ಚಿಗೆ ನಿಮ್ಗೆ ಹೇಳಬೇಕಾಗಿಲ್ಲ. ಇಡೀ ದೇಶದಲ್ಲಿ ನಾನು ನಮ್ಮ ಅನಿಲ್ ಚಿಕ್ಕಮಾದು ಕ್ಷೇತ್ರಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದೆ. ಅಲ್ಲಿ ಮೊದಲು ಒಂದು ಮಾತು ಹೇಳಿದ್ದೆ. ಏನ್ ಹೇಳಿದ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿರೋ ಮಾತ್ರ ಚಂದ ಅಂತೇಳಿ ಅನಿಲ್ ಚಿಕ್ಕಮಾದು ಕ್ಷೇತ್ರದಲ್ಲಿ ಪ್ರಥಮವಾಗಿ ನನಗೆ ಯಾರೋ ಒಬ್ಬ ಹುಡುಗ ನನಗೆ ಅದನ್ನ ಮೆಸೇಜ್ ಅನ್ನ ಕಳಿಸ್ದ, ಅದನ್ನ ಹೇಳಿದ್ದೆ. ಈಗ ತಾವು ನೋಡ್ತಾ ಇದ್ದೀರಿ, ಈ 5 ಗ್ಯಾರಂಟಿಗಳನ್ನು ನಾವು ಅನುಷ್ಠಾನಕ್ಕೆ ತಂದು 5 ಬೆರಳು ಸೇರಿ ಕೈ ಮುಷ್ಟಿಯಾಯಿತು, 5 ಗ್ಯಾರಂಟಿಗೆ ಸೇರಿ ಕೈ ಗಟ್ಟಿಯಾಯಿತು. ಈ ಕೈ ಗಟ್ಟಿಯಾದಕ್ಕೆ ಇವತ್ತು ನೋಡಿ ವಾಸು ನನ್ನ ಜೊತೆ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದ 40 ವರ್ಷದಿಂದ ವಾಪಸ್ ಬಂದು ಕಾಂಗ್ರೆಸ್ ಸೇರ್ಕೋತಾ ಇದ್ದಾರೆ. ಶಿವಣ್ಣ ನನ್ನ ಜೊತೆ ಮಂತ್ರಿ ಆಗಿದ್ರು, ಈಗ ಬಂದು ಕಾಂಗ್ರೆಸ್ ವಾಪಸ್ ಸೇರ್ಕೋತಾ ಇದ್ದಾರೆ. ಶಶಿಕಲಾ ನಾಗರಾಜ್ ಅವರು ಪಾಸ್ ಒಂದ್ ಪಾರ್ಟಿ, ಆ ಪಾರ್ಟಿ, ಇನ್ನೊಂದು ಪಾರ್ಟಿ, ಬಿಜೆಪಿ ಅಂತೆಲ್ಲ ಹೋಗಿ ಅವರು ತಿರ್ಗಿ ವಾಪಸ್ ಕಾಂಗ್ರೆಸ್ ಬಂದ್ರು. ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ. ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ. ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದ್ರೆ. ಇವತ್ತು ನಾವೇನು ಈ ಅಧಿಕಾರಕ್ಕೆ ಬಂದಿದ್ದೇವೆ, ಒಂದು ವರ್ಗ ಒಂದು ಜಾತಿಗೆ ಕಾರ್ಯಕ್ರಮವನ್ನು ನಾವು ಕೊಡ್ತಾ ಇಲ್ಲ, ಒಂದು ಜಾತಿ ಮೇಲೆ ಒಂದು ಧರ್ಮದ ಮೇಲೆ ಈ ಯೋಜನೆಗಳನ್ನು ಕೊಡ್ತಾ ಇಲ್ಲ. ಈಗ ತಾನೇ ನಮ್ಮ ರಾಜೀವ್ ಅದ ಬಿಜೆಪಿ ಸಚಿವರು ರಾಜೀವ್ ಮತ್ತು ಅವರ ಸ್ನೇಹಿತ, ಬೆಳಗ್ಗೆ ನಾನು ಅದಕ್ಕೆ ನಾಮಿನೇಷನ್ ಇದನ್ನ ಅಡ್ಮಿಷನ್ ಬರಬೇಕಾಯ್ತು. ನಾನು ಬಹಳ ದೂರ ಇದ್ದೆ, ನಾನು ಬರಕ್ಕಾಗ್ಲಿಲ್ಲ. ಅವರು ಬಿಜೆಪಿಲಿ ಇದ್ಕೊಂಡು ಇವತ್ತು ಹೋರಾಟವನ್ನು ಮಾಡಿಕೊಂಡು ನಾನು ಎಲೆಕ್ಷನ್ ಮುಂಚಿತವಾಗಿ ಅವರು ಗಾಳಿ ಹಾಕಕ್ಕೆ ಪ್ರಯತ್ನ ಪಟ್ಟೆ, ಅಸೆಂಬ್ಲಿಗೆ ಏನಾದ್ರು ಪ್ರಯತ್ನ ಮಾಡೋಣ ಅಂತೇಳಿ. ಅವ್ರು ತೀರ್ಮಾನ ಮಾಡಿರ್ಲಿಲ್ಲ. ಈಗ ಅವರು ಬಂದಿದ್ದಾರೆ. ಇನ್ನ ದೊಡ್ಡ ಪಟ್ಟಿ ಇದೆ, ಬಿಜೆಪಿ ಪಟ್ಟಿ. ನಾನೀಗ ಬಿಡುಗಡೆ ಮಾಡಕ್ ಹೋಗಲ್ಲ, ಇನ್ನ ಮಾತುಕತೆ ಎಲ್ಲ ನಡೀತಾ ಇದೆ. ಆಮೇಲೆ ನಾನು ಆ ವಿಚಾರಗಳನ್ನ ನಾನು ಮಾತಾಡ್ತೇನೆ. ಇವತ್ತು ಏನು ಈ ರಾಜ್ಯದಲ್ಲಿ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ. ವೆಂಕಟಸ್ವಾಮಿ, ನಮ್ಮ ಮಂಟೇಸ್ವಾಮಿ ಒಂದ್ ಕಡೆ ಹೇಳ್ತಾರೆ, ಆಡಿದವರು ಮನಬಲ್ಲೆ, ನೀಡಿದವರು ನಿಜವ ಬಲ್ಲೆ ಎಂದು ಅಂತ. ಹಂಗೆ ನಾವು ಏನೇನು ಇವತ್ತು ನಾವು ಮಾತುಕತೆಯನ್ನ ಮಾಡಿದ್ದೇವೆ, ಏನು ದೇವರ ಸನ್ನಿಧಿಯಲ್ಲಿ ದೇವರು ನಮಗೆ ವಾಕ್ಯವನ್ನು ಕೊಟ್ಟಿದ್ದಾರೆ, ಆ ವಾಕ್ಯವನ್ನ ಇವತ್ತು ಬಸವಣ್ಣವರ ಹೇಳ್ದಂಗೆ ನುಡಿದಂತ ನಡೆದಿದ್ದೇವೆ. ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ಹೇಳೋದಿಷ್ಟೇ, ಯಾವ ಅಲೆ ಕೂಡ ಇಲ್ಲ ಈ ರಾಜ್ಯದಲ್ಲಿ, ಮೋದಿ ಅಲೆ ಇಲ್ಲ. ಇದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಅಲೆ, ಗ್ಯಾರಂಟಿ ಅಲೆ ಇದೆ, ಇದು ತಾವು ಗಮನದಲ್ಲಿಟ್ಕೊಳ್ಬೇಕು. 3 ತಿಂಗಳು ಮುಂಚಿತವಾಗಿ ನಾವು ಅಲ್ಲಿ ಅಕ್ಕಿ ಅನ್ನ ಭಾಗ್ಯ ಕೊಟ್ಟು, ಅಕ್ಕಿ ಕೊಟ್ಟು, ಅಕ್ಕಿಗೆ ಒಂದು ಅರ್ಶಿನ ಸೇರಿಸ್ಬಿಟ್ಟು ಮಂತ್ರಾಕ್ಷತೆ ಅಂತ ಅಂತಿದ್ರು. ಹಂಗಲ್ಲ, ದೇವಸ್ಥಾನದಲ್ಲಿ ಮಂತ್ರಾಕ್ಷತೆ ಯಾವ ಕೊಡ್ತಾರೆ? ಯಾವಾಗ ದೇವಸ್ಥಾನದಲ್ಲಿ ಪೂಜೆ ಮುಗೀತದೆ ಆಗ ಮಂತ್ರಾಕ್ಷತೆ. ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶಿನ ಒಂದ್ ಕಡೆ ಇರ್ತದೆ, ಅದೆರಡು ಸೇರಿಸಿದ್ರೆ ಮಂತ್ರಾಕ್ಷತೆ ಆಗ್ತದೆ. ಅದಕ್ಕೆ ಇವತ್ತು ಎಲ್ಲಿ ಈ ರಾಜ್ಯದಲ್ಲಿ ನಾನು ನೋಡ್ತಾ ಇದ್ದೀನಲ್ಲ, ರಾಜ್ಯದ ಉದ್ದಗಲಕ್ಕೂ ಪ್ರವಾಸ ಮಾಡ್ತಾ ಇದ್ದೀನಲ್ಲ, ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳ ಕಾರ್ಯಕ್ರಮನ ನಾವು ನೋಡಿದ್ರು, ಎಲ್ಲಿ ನೋಡಿದ್ರು 30,000, 40,000, 50,000. ನೀವು ಬರ್ಕೊಳ್ಳಿ, ಮಂಡ್ಯ ಇರ್ಬೋದು, Mysore ಇರ್ಬೋದು, ಚಾಮರಾಜನಗರ ಇರ್ಬೋದು, ಹಾಸನ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಎಲ್ಲ ಈ ಕ್ಷೇತ್ರಗಳನ್ನ ಹಳೆ Mysore ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಇವತ್ತು 20 ಸೀಟು ಇಡೀ ರಾಜ್ಯದಲ್ಲಿ 20ಕ್ಕೂ ಹೆಚ್ಚು ಸೀಟ್ಗಳನ್ನ ಇವತ್ತು ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. 20 ಸೀಟು. ಈಗ ಬಿಜೆಪಿ ಗೋ ಬ್ಯಾಕ್ ಕೇಳ್ತೀರಾ, ಇನ್ನೊಂದು ಕೇಳ್ತೀರಾ, ಈ ಕ್ಷೇತ್ರದಲ್ಲಿ ಕೇಳ್ತೀರಾ, ಅನೇಕ ವಿಚಾರಗಳು. ಇವತ್ತು ನಾವು ಲಕ್ಷ್ಮಣನ ಆಯ್ಕೆ ಮಾಡಿದ್ವಿ. ಯಾರು ಲಕ್ಷ್ಮಣ್? ಒಬ್ಬ ಬಾವುಟ ಧ್ವಜ, ಕಾಂಗ್ರೆಸ್ ಪಕ್ಷದ ಪರವಾಗಿ ತನ್ನ ಧ್ವನಿಯನ್ನು ಇಟ್ಕೊಂಡು ಎಲ್ಲ ಕಷ್ಟ ಕಾಲದಲ್ಲೂ ಒಬ್ಬ ಸಣ್ಣ ಕಾರ್ಯಕರ್ತನಿಗೆ, ಒಬ್ಬ ಬಡವನಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಈ ರಾಷ್ಟ್ರದಲ್ಲಿ ಏನು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ನಮ್ಮ ಪಾರ್ಲಿಮೆಂಟ್ ಇದೆ, ಆ ಪಾರ್ಲಿಮೆಂಟ್ ಅಲ್ಲಿ ನಿಮ್ಮ ಧ್ವನಿಯನ್ನ ಎತ್ತಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಕೂರಿಸಿದೆ. ಇದನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು. ನಾನು ಬಿಜೆಪಿ ಅಭ್ಯರ್ಥಿ ಬಗ್ಗೆ ನಾನು ಟೀಕೆ ಮಾಡೋಂಥ ಅವಶ್ಯಕತೆ ಇಲ್ಲ. ನಮ್ಗೆ ಪ್ರಜೆಗಳ ಬಗ್ಗೆ ಇರುವಂತ ಜನ ಬೇಕು. ನಾನು ಯಾರ ಬಗ್ಗೆನೂ ನಾವು ಟೀಕೆ ಮಾಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಕಷ್ಟ ಕಾಲಕ್ಕೆ ನಮ್ಗೆ ತಾಲೂಕು ಆಫೀಸ್ಗೆ, ನಮ್ಗೆ BDO ಆಫೀಸ್ಗೆ, ನಮ್ಗೆ ಪೊಲೀಸ್ ಸ್ಟೇಷನ್ಗೆ, ನಮ್ಮ ಬೆಳಗ್ಗೆ ಇದ್ದಂತ DC ಆಫೀಸಲ್ಲಿ, ಕಾರ್ಪೊರೇಷನ್ ಆಫೀಸಲ್ಲಿ ನಮ್ಮ ಬದುಕಿನ ಬದಲಾವಣೆಗೆ, ನಮ್ಮ ಕಷ್ಟಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ MP MLAಗಳು ಸಿಗ್ತಾರ ಇಲ್ವಾ ಅದು ಬಹಳ ಮುಖ್ಯ.
ಆ ಕೆಲಸಕ್ಕೆ ನಮ್ಮ ಏನು ಲಕ್ಷ್ಮಣ್ ಸದಾ ಸಿದ್ಧವಾಗಿದ್ದಾನೆ. 24/7 ನಿಮ್ಮ ಸೇವೆಗೆ ಮುಡುಪಾಗಿರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇವತ್ತು ನನ್ನ ಮಿತ್ರ ತನ್ವೀರ್ ಸೇಠು, ನಾನೇ ತನ್ವೀರ್ ಸೇಠು ಇವತ್ತು ಕಾರ್ಯಾಧ್ಯಕ್ಷರಾಗಿ ನೇಮಕವಾಗಿದ್ದಾರೆ. ಆವತ್ತು ಕಾಲದಲ್ಲಿ ನಾನೇ ಅವರ ಎಲೆಕ್ಷನ್ ಮಾಡಿದೆ. ಆರನೇ ಎಲೆಕ್ಷನ್ ಎಲ್ಲ 2002 ಇಲ್ಲೇ ಬಂದು 2 ತಿಂಗಳು ಹಿಂದೆ ಮಾಡ್ಕೊಂಡು ಬಂದೆ. 2 ತಿಂಗಳು ಇಲ್ಲೇ ಕೂತಿದ್ದೆ. ಬಂದು ಇಲ್ಲೇ ಆಫೀಸ್ ಮಾಡಿ ಇಲ್ಲೇ ಎಲೆಕ್ಷನ್ ಕಂಪ್ಲೀಟ್ ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ. ಸತತವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಆಯ್ಕೆಯಾಗಿ ಬಂದಿದ್ದಾರೆ. ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲೂ ಕೂಡ ಒಳ್ಳೆಯ ಹೆಸರನ್ನ ಪಡೆದಿದ್ದಾರೆ. ಮಧ್ಯೆ ಅವ್ರ ಮೇಲೆ ಅಟ್ಯಾಕ್ ಆಯಿತು, ಸ್ವಲ್ಪ ಆರೋಗ್ಯ ಹೆಚ್ಚು ಕಮ್ಮಿ ಆಯಿತು. ಇವತ್ತು ಪಕ್ಷ ಅವ್ರನ್ನ ಗುರುತಿಸಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಮುಖ್ಯಮಂತ್ರಿಗಳು, ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಒಬ್ಬ ಹಿರಿಯ ಒಬ್ಬ ರಾಜಕಾರಣಿ, ಅವರ ತಂದೆ ಕೂಡ ಈ ರಾಜ್ಯದಲ್ಲಿ ಒಂದು ದೊಡ್ಡ ಛಾಪನ್ನು ಮೂಡಿದ್ದಾರೆ. ಅವ್ರಿಗೆ ಒಂದು ದೊಡ್ಡ ಶಕ್ತಿ ಸಿಗಬೇಕು, ಅವರ ನಾಯಕತ್ವವನ್ನು ಇಡೀ ರಾಜ್ಯ ಬಳಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ತನ್ವೀರ್ ಸೇಠ್ ಅವರಿಗೆ ನಾವು ಅಧಿಕಾರವನ್ನ ಹಸ್ತಾಂತರವನ್ನ ಇವತ್ತು ನಾನು ಮಾಡಿದ್ದೇನೆ. ನಮ್ಮ ಇಡೀ ರಾಜ್ಯಕ್ಕೆ ನಮ್ಮ ಅಲ್ಪಸಂಖ್ಯಾತರು ಒಬ್ಬರೇ ಅಲ್ಲ, ಅವರ ತಂದೆ ಆಗಲಿ ತನ್ವೀರ್ ಸೇಠ್ ಆಗಲಿ ಯಾವತ್ತೂ ಕೂಡ ಒಂದು ಜಾತಿ ಮೇಲೆ ನಿಂತವರಲ್ಲ, ಅವರು ನೀತಿ ಮೇಲೆ ನಿಂತವರು. ಅವರ ಕಾರ್ಯಕ್ರಮ ಒಂದು ಕಾರ್ಯಕರ್ತನಾಗಿ ಎಲ್ಲ ಕಷ್ಟಕಾಲದಲ್ಲೂ ಪಕ್ಷದಲ್ಲಿದ್ದವರು. ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಖರ್ಗೆ ಸಾಹೇಬ್ರ ಹತ್ರ ಮಾತಾಡಿ, ನನ್ನ ಹತ್ರ ಮಾತಾಡಿ, ನಾವೆಲ್ಲ ಸೇರಿ ತನ್ವೀರ್ ಸೇಠ್ ಅವರಿಗೆ ಇದು 100 ಜನ ಮಂತ್ರಿ ಆಗ್ಬೋದು, 100 ಜನ ಬೇರೆ ಬೇರೆ ಸ್ಥಾನ ಸಿಗ್ಬೋದು, ಚೇರ್ಮನ್ಗಳಾಗ್ಬೋದು. ಆದ್ರೆ ಕಾರ್ಯಾಧ್ಯಕ್ಷ ಸ್ಥಾನ, ಪಕ್ಷದ ಅಧ್ಯಕ್ಷ ಸ್ಥಾನ ಇದು ಬಹಳ ದೊಡ್ಡ ಗೌರವ ಅನ್ನೋದನ್ನ ತಾವೆಲ್ಲ ಈ ಸಂದರ್ಭದಲ್ಲಿ ಗಮನದಲ್ಲಿಟ್ಕೊಳ್ಬೇಕು. ಆದ್ರಿಂದ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ತನ್ವೀರ್ ಸೇಠ್ ಅವರಿಗೆ ಶುಭವನ್ನ ಹಾರೈಸ್ತೇನೆ. ಇನ್ನು ಎತ್ತರವಾಗಿ ಅವರು ರಾಜಕೀಯವಾಗಿ ಬೆಳೀಲಿ. ಇವತ್ತು ಈ ಜಾಗ ಇದಲ್ಲ, ಈ ಜಾಗ ಅವರ ಟ್ರಸ್ಟ್ ಹೆಸರಲ್ಲಿತ್ತು. ಪಕ್ಷಕ್ಕೋಸ್ಕರ ದುಡಿಬೇಕು, ಪಕ್ಷಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಇಡೀ ಜಾಗನ ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಕೊಟ್ರು. ಇದು ಇತಿಹಾಸ ಪುಟಕ್ಕೆ ನಮ್ಮ ತನ್ವೀರ್ ಸೇಠ್ ಅವರು ಸೇರಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ನಮ್ಮ ಲಕ್ಷ್ಮಣರು, ನಾನು ಕೇಳ್ತಾ ಇದ್ದು ಯಾರು ಲಕ್ಷ್ಮಣ್, ಯಾರು ಲಕ್ಷ್ಮಣ್ ಅಂತ ದಿಲ್ಲಿಯವರು ಕೇಳ್ತಾ ಇದ್ದಾರೆ. ಏನು ಬಿಜೆಪಿ ಅಭ್ಯರ್ಥಿಯನ್ನು ಚೇಂಜ್ ಮಾಡಿದ್ದಾರೆ, ಏನು ಯಾರು ಲಕ್ಷ್ಮಣ್ ಹೇಳಿದ್ರು ನಾವು. ಅವರು ಒಂದು ಒಕ್ಕಲಿಗ ಸಮಾಜಕ್ಕೆ ಸೇರಿದವರು, ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಇವತ್ತು ನಮ್ಮ ಪಕ್ಷದ ವಕ್ತಾರರಾಗಿ ಬೆಂಗಳೂರಿನಿಂದ ಇಡೀ ನಮ್ಮ ಕೆಪಿಸಿಸಿಯ ಒಬ್ಬ ವಕ್ತಾರರಾಗಿ ಒಂದು ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಂತವರು. ಹಿಂದೆ ನಾವು ಗ್ರಾಜುಯೇಟ್ ಎಲೆಕ್ಷನ್ ಕೂಡ ಅವರ ಸ್ಪರ್ಧೆಗೆ ಮಾಡಿದ್ದು. ಇವತ್ತು ಬಹುಶಃ ನಮ್ಮೆಲ್ಲ ಸ್ಪೋಕ್ಸ್ ಮ್ಯಾನ್ಗಳ ಪೈಕಿ ಎಲ್ಲ ಸ್ಪೋಕ್ಸ್ಮನ್ಗಳೇ ಅತಿ ರಿಸರ್ಚ್ ಮಾಡಿ ಬಹಳ ಎಚ್ಚರಿಕೆಯಿಂದ ಬಿಜೆಪಿನ ಅಟ್ಯಾಕ್ ಮಾಡಿದಂತ ಯಾವ್ದಾದ್ರು ಸ್ಪೋಕ್ಸ್ಮನ್ ಇದ್ದು ಅಂದರೆ ನಮ್ಮ ಲಕ್ಷ್ಮಣ್ ಅವರು ಅನ್ನೋದನ್ನ ನಾವು ಅಲ್ಲೇ ದೆಹಲಿಯಲ್ಲಿ ನಾವು ಮನದಟ್ಟು ಮಾಡಿಕೊಂಡು ಆಗ ಬಹಳ ಸಂತೋಷದಿಂದ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮೊನ್ನೆ ಗೊತ್ತಿದ್ದವರು, ಅವರು ಒಪ್ಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿ ಲಕ್ಷ್ಮಣ್ ಅಲ್ಲ ಅಭ್ಯರ್ಥಿ, ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಅಭ್ಯರ್ಥಿ. ಇದನ್ನು ತಮ್ಮ ಗಮನದಲ್ಲಿ ಇಟ್ಕೊಳ್ಬೇಕು. ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ಇವರ ಕೈಯನ್ನು ಬಲಪಡಿಸಿ ನಮ್ಮ ಮೈಸೂರು ಧ್ವನಿಯಾಗಿ ಈ ಲೋಕಸಭೆಯಲ್ಲಿ ಗರ್ಜಿಸಲಿ ಅನ್ನೋ ದೃಷ್ಟಿಯಿಂದ ಆಯ್ಕೆ ಮಾಡಿ ಕಳಿಸಿದ್ದೇವೆ. ನನಗೆ ಆತ್ಮವಿಶ್ವಾಸ ಇದೆ, ಆತ್ಮವಿಶ್ವಾಸ ಇದೆ. ಯಾರೇ ಅಭ್ಯರ್ಥಿ ಆಗಲಿ, ಈಗ ಬಿಜೆಪಿ ಪಾರ್ಟಿ ಇಲ್ಲಿ ಗೆಲ್ಲದೆ ಇದ್ದಿದ್ರೆ ಯಾಕೆ ಸೀಟ್ ಬದಲಾಯಿಸಿದ್ರು ಹೇಳಿ? ಬಿಜೆಪಿ ಅಭ್ಯರ್ಥಿ ಗೆಲ್ಲೋದಿಲ್ಲ ಅಂತೇಳಿ ಪ್ರೈಮ್ ಮಿನಿಸ್ಟ್ರು, ಅವ್ರ ಪಾರ್ಟಿಯವರೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ಅವರ ಒಂದು 10-12 ಅಭ್ಯರ್ಥಿಗಳನ್ನ ಇವತ್ತು ಬದಲಾವಣೆಯನ್ನ ಮಾಡಿದ್ದಾರೆ. ಅವರ ಪಕ್ಷ ವೀಕ್ ಆದಕ್ಕೆ ಇವತ್ತು ಅನೇಕರನ್ನ ಸೇರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಈ ರಾಷ್ಟ್ರದ ಉದ್ದಗಲದಲ್ಲಿ ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ನಮ್ಮ ಲಕ್ಷ್ಮಣ್ ಅವ್ರಿಗೆ ಏನು ಇವತ್ತು ಕಾಂಗ್ರೆಸ್ ಪಕ್ಷ ಗುರುತಿಸಿದೆ, ಅದಕ್ಕೆ ಇವರು ಅವರೆಲ್ಲ ಅಭ್ಯರ್ಥಿ, ನೀವೇ ಅಭ್ಯರ್ಥಿ, ನೀವೇ ಅಭ್ಯರ್ಥಿ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇರುವಂತ ಅನ್ಯಾಯ, ನಮ್ಮ ಪಾಲು, ನಮ್ಮ ತೆರಿಗೆ, ನಮ್ಮ ಹಕ್ಕು ಇವತ್ತು ನಮ್ಗೇನು ಅನ್ಯಾಯ ಆಗ್ತಾ ಇದೆ. ಇವತ್ತು ಮೇಕೆದಾಟು ಯೋಜನೆ ಮಾಡಬೇಕು. ಕಾವೇರಿ ಜಲಾನಯ ಪ್ರದೇಶದಲ್ಲಿ ಇವತ್ತು ನಮ್ಗೆ ಆದ್ರೆ ಈ ನಮ್ಮ ಭಾಗಕ್ಕೆಲ್ಲ ಅನುಕೂಲ ಆಗ್ತದೆ. ಇವತ್ತು ದೇವೇಗೌಡರು ಅದ್ರ ಬಗ್ಗೆ ಒಗ್ಗಟ್ಟಾಗಿ ರಾಜಕೀಯವಾಗಿ ಸೇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾವು ಪಾದಯಾತ್ರೆ ಮಾಡಿದಾಗ ಏನಾಗಿತ್ತು ನಿಮ್ಮ ಕೂಗು? ಇದನ್ನ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ನಿಮ್ಮ ಪಾರ್ಟಿಯನ್ನ ದಳದಿಂದ ನಿಲ್ಲಿಸ್ತಾ ಇದ್ದೀರಿ. ಮಂಡ್ಯದವ್ರು ಏನ್ ಕೊಟ್ಬಿಡ್ತಾರೆ, ಹಾಸನದವ್ರು ಏನ್ ಕೊಟ್ಬಿಡ್ತಾರೆ, ಬೆಂಗಳೂರು ಗ್ರಾಮಾಂತರ ಏನ್ ಕೊಟ್ಬಿಡ್ತಾರೆ, ಮೈಸೂರು ಏನ್ ಕೊಡ್ತಾ ಇದ್ದಾರೆ ಅಂತ ಈಗ ಮೇಕೆದಾಟು ನೆನಪು ಬಂದಿದ್ಯಾ ಗೌಡ್ರೆ? ಇದು ಕಾಂಗ್ರೆಸ್ ಪಕ್ಷದ ಮೂಲ ತಂತ್ರ. ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ನಾವು ಮೇಕೆದಾಟನ್ನ ಕಟ್ಟಿ ಪೂರ್ಣ ಮಾಡುವಂತಹ ಸಂಕಲ್ಪವನ್ನ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇದೇ ದೃಷ್ಟಿಯಿಂದ ಇವತ್ತು ನಾನು ಈ ಇಲಾಖೆಯ ಜವಾಬ್ದಾರಿಯನ್ನು ಕೂಡ ನಾನು ವಹಿಸಿಕೊಂಡಿದ್ದೇನೆ. ನನ್ನ ಮಿತ್ರರಾದಂತಹ ಲಕ್ಷ್ಮಣ್ ಅವರು ನಿಮ್ಮ ಪರವಾಗಿ, ಈ ರಾಜ್ಯದ ಕಾವೇರಿ ಪರವಾಗಿ ಇವತ್ತು ಈ ನಾಡಿನ ಜನತೆಗೆ ಹೋರಾಟವನ್ನು ಮಾಡಿ ರಕ್ಷಣೆಯನ್ನು ಮಾಡ್ತಾರೆ ಅಂತೇಳಿ ನನಗೆ ಸಂಪೂರ್ಣವಾದಂತಹ ನಂಬಿಕೆ. ಇವತ್ತು ಲಕ್ಷ್ಮಣ್ ಅವರಿಗೆ ನೀವು ಆಶೀರ್ವಾದ ಮಾಡಬೇಕು. ಇವತ್ತು ಹೊಸ ಅಧಿಕಾರದಿಂದ ಜವಾಬ್ದಾರಿಯನ್ನು ತೆಗೆದುಕೊಂಡಂತ ನನ್ನ ಮಿತ್ರ ತನ್ವೀರ್ ಸೇಠ್ ಅವರು, ನಿಮ್ಮೆಲ್ಲರ ಸಹಕಾರದಿಂದ ನಾನು ಅವ್ರಿಗೆ ಹೇಳಿದ್ದೇನೆ, ಇನ್ನ ಯಾರ್ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಳ್ತಾರೆ, ಯಾರೇ ನಮ್ಗೆ ಎಷ್ಟೇ ವಿರೋಧ ಮಾಡಿರ್ಲಿ, ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ, ನಮ್ಮ ನಾಯಕತ್ವ ಒಪ್ಕೊಂಡ್ರನ್ನ ಎಲ್ಲ ನೀವೇ ಸೇರ್ಕೊಳ್ಬೇಕು ಅಂತೇಳಿ ನಾನು ಸತೀಶ್ ಸಲೀಂ ಸೇಠ್ ಅವರಿಗೆ ಆದೇಶವನ್ನು ಕೊಟ್ಟಿದ್ದೇನೆ. ಆ ಕೆಲಸ ತಾವೆಲ್ಲ ಮಾಡ್ತಾರೆ. ಇನ್ನು ನೀವು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿ ಎಲ್ಲರೂ ಕೂಡ ಸೇರ್ಕೊಳ್ಬೇಕು. ಒಂದು ಓಟಿಲಿ, ಎರಡು ಓಟಿಲಿ, ಮೂರು ಓಟಿಲಿ ಎಲ್ಲರೂ ಕೂಡ ಹೊಸದಾಗಿ ಬರುತ್ತೆ. ಯಾಕೆಂದ್ರೆ ಅವ್ರು ಯಾರು ಕೂಡ ಈ ಮೈತ್ರಿ ಸಮಾಧಾನ ಇಲ್ಲ, ಮೈತ್ರಿ ಸಮಾಧಾನ ಇಲ್ಲ, ಆ ಪಕ್ಷದಲ್ಲಿ ಭವಿಷ್ಯ ಇಲ್ಲ ಅನ್ನೋದು ಅವ್ರಿಗೆಲ್ಲ ಗಮನ ಇದೆ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಲಿಷ್ಠವಾಗಿದೆ. ಇದು 4 ವರ್ಷ ಅಲ್ಲ ಸರ್ಕಾರ, ಇಲ್ಲ ನೆಕ್ಸ್ಟ್ ಇನ್ನ 9 ವರ್ಷ, ಇದು 10 ವರ್ಷದ ಸರ್ಕಾರ. ಇದು ತಾವೆಲ್ಲ ಗಮನ ಇಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅತಿ ಹೆಚ್ಚು ಶಕ್ತಿ ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಮುಖಂಡರುಗಳು, ಕಾರ್ಯಕರ್ತರು ಚಿಂತೆ ಮಾಡೋದು ಬೇಡ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.